Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು KSET 2024 paper 2 revision package ಬಗ್ಗೆ ಡಿಸ್ಕಷನ್ ಅನ್ನು ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ನವೆಂಬರ್ 24ರಂದು ಎಕ್ಸಾಮಿನೇಷನ್ ಡೇಟ್ ಇದೆ. ಇವತ್ತು ಮಂಡೇ. ಸೊ ಇನ್ನೇನು 5-6 ದಿನಗಳು ಮಾತ್ರ ಬಾಕಿ ಇವೆ. ಸೊ ಈ ಒಂದು 5-6 ದಿನಗಳ ಅವಧಿಯಲ್ಲಿ ನೀವೇನು ಮಾಡಬೇಕಂದ್ರೆ, ಇಲ್ಲಿ ತನಕ ಪೇಪರ್ 2 ಮೇಲೆ ನೀವು ಹೆಚ್ಚಿನ ಥಿಯರಿಯನ್ನು ಓದ್ಕೊಂಡಿರ್ತೀರ. ಸೊ ಹೆಚ್ಚು ಸಾಧ್ಯವಾದಷ್ಟು MCQಗಳನ್ನು ಇಲ್ಲಿ ಸಾಲ್ವ್ ಮಾಡಬೇಕಾಗಿತ್ತೆ. ನೀವು ಎಷ್ಟು MCQಗಳನ್ನು ಸಾಲ್ವ್ ಮಾಡ್ಕೊಳ್ತೀರಲ್ಲ, ಅಷ್ಟು ನಿಮಗೆ ಪೇಪರ್ 2ನಲ್ಲಿ ಹೆಲ್ಪ್ ಆಗ್ತಾ ಇದೆ. ಸೊ ಹೀಗಾಗಿ ಕೆಸೆಟ್ ಪೇಪರ್ 2ಗಾಗಿ ಇಲ್ಲಿ ನೀಡಿರುವ ಎಲ್ಲ ಸಬ್ಜೆಕ್ಟ್ಗಳಿಗಾಗಿ ನಾವು ನೋಟ್ಸ್ ಮತ್ತು MCQ ಸೆಟ್ಟನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು MCQ ಸೆಟ್ಟನ್ನು ಮತ್ತು ನೀವು 5-6 ದಿನಗಳಲ್ಲಿ ಓದಿ ಮುಗಿಸ್ಬೋದು. ಸೊ ನೀವು ಕೇವಲ ಪ್ರಶ್ನೆಗಳು, ಉತ್ತರಗಳನ್ನು ಮತ್ತು ವಿವರಣೆಯನ್ನು ಓದ್ತಾ ಹೋದರೆ ಸಾಕು, ನಿಮಗೆ ಸಾಕಷ್ಟು ಹೆಲ್ಪ್ ಇಲ್ಲಿ ಆಗ್ತಾ ಇದೆ. ಸೊ ಈ ಒಂದು MCQ set ಏನಿದೆ, ನಿಮಗೆ ಲಾ ಆಗಿರ್ಬೋದು, management, economics, computer science, commerce, history, sociology, psychology, Hindi, public administration, education, English literature, physical education, geography, political science, social work, library science, philosophy, Marathi, electronic science, environmental science. So ಎಲ್ಲ ಸಬ್ಜೆಕ್ಟ್ಗಳಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ನಿಮಗೆ ವೆರಿ ಶಾರ್ಟ್ ನೋಟ್ಸ್ ಮತ್ತು MCQ ಸೆಟ್ಟನ್ನು ನೀಡ್ತಾ ಇದ್ದೀವಿ. ನೀವೇನಾದರೂ ಇದನ್ನು ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ ಪೇಪರ್ 2ನಲ್ಲಿ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಈ ಒಂದು ಶಾರ್ಟ್ ಪ್ಯಾಕೇಜ್ನ ಫೀಸ್ ಬಂದುಬಿಟ್ಟು 1600 ಇರುತ್ತೆ. ಆದರೆ 20% ಡಿಸ್ಕೌಂಟನ್ನು ನೀಡ್ತಾ ಇದ್ದೀವಿ. ಕೇವಲ 1280 ರುಪೀಸ್ನಲ್ಲಿ ಈ ಒಂದು ಸ್ಮಾಲ್ ಪ್ಯಾಕೇಜ್ ನಿಮಗೆ ಸಿಗ್ತಾ ಇದೆ. ಸೊ ನೀವೇನಾದರೂ ಜಾಯಿನ್ ಆಗಲು ಬಯಸಿದರೆ ಇಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ನಿಮಗೆ ಗೊತ್ತಿರುವ ಹಾಗೆ ಪೇಪರ್ 2ಗಾಗಿ ಕೂಡ ನಾವು ಶಾರ್ಟ್ 70+ ರಿವಿಷನ್ ಪ್ಯಾಕೇಜನ್ನು ನೀಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ 5000 MCQ PDF ಅನ್ನು ಕೊಡ್ತಾ ಇದ್ದೀವಿ ವಿತ್ ಆನ್ಸರ್ಸ್ ಆ್ಯಂಡ್ ಎಕ್ಸ್ಪ್ಲನೇಷನ್. ಜೊತೆಗೆ 10 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಕೇವಲ 800 ರುಪೀಸ್ನಲ್ಲಿ. ಸೊ ನೀವು ಜಾಯ್ನ್ ಆಗಲು ಇಲ್ಲಿ ಕೊಟ್ಟಿರೋ ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇ ಅನ್ನು ಮಾಡಿ ಒಂದು ಪೇಮೆಂಟ್ ಸ್ಕ್ರೀನ್ಶಾಟನ್ನು ವಾಟ್ಸಪ್ಪಲ್ಲಿ ನಂಬರ್ಗೆ ಕಳಿಸಿದ್ದೆ ಆದಲ್ಲಿ ಈ ಒಂದು ಮಟೀರಿಯಲನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಮಟೀರಿಯಲ್ ನೀವು ಫಾಲೋ ಮಾಡಿದ್ದಾದಲ್ಲಿ ಪೇಪರ್ 1ನಲ್ಲಿ 70ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸೇ ಗಳಿಸ್ತೀರಾ. ಸೊ ಈ ಒಂದು ಕೆಸೆಟ್ ಪೇಪರ್ 1 ಪ್ರಿಪ್ರೇಷನ್ಗೆ ಈ ಒಂದು ಕೋರ್ಸ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ಯಾರೆಲ್ಲ ನವೆಂಬರ್ 24ರಂದು ಎಕ್ಸಾಮಿನೇಷನ್ಗೆ ಅಪಿಯರ್ ಆಗ್ತಾ ಇದ್ದೀರಾ, so I wish all the best to all. Thank you.